ನಮಸ್ಕಾರ ಸ್ನೇಹಿತರೆ, ನಾನು ಮತ್ತೆ ನಿಮ್ಮನ್ನು ಈ ದಿನ ನನ್ನ ಹಣ್ಣಿನ ತೋಟಕ್ಕೆ ಬರಮಾಡ್ಕೊಳ್ತಾ ಇದ್ದೇನೆ. ಈ ದಿನ ನಿಮಗೆ ಇದು ಸಿಟ್ರಸ್ ವೆರೈಟಿ ಕಂಡಂಗೆ ಕಾಣ್ತದೆ, ಆದರೆ ಇದು ಸಿಟ್ರಸ್ ವೆರೈಟಿ ಅಲ್ಲ, ಇದು ರುಟೇಶಿಯಾದ ಒಂದು ಫ್ಯಾಮಿಲಿಯ ಒಂದು ಹಣ್ಣಿನ ಗಿಡ ಇದು. ನೋಡಿ, ಈ ರೀತಿ ಹಣ್ಣು ಬಿಡುತ್ತೆ, ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡ ಆಗ್ತದೆ. ಇದಕ್ಕೆ ಲೈಮ್ ಬೆರ್ರಿ ಅಂತ ಹೇಳ್ತಾರೆ. ಇದು ವರ್ಷಿಡೀ ಬರುವಂಥ ಒಂದು ಜಾತಿ. ಇದನ್ನು ಬೋನ್ಸಾಯಿಯಾಗೂ ಬೆಳೆಸ್ತಾರೆ, ಆಮೇಲೆ ಟೆರೆಸ್ ಗಾರ್ಡನ್ನು, ಆಮೇಲೆ ಮನೆ ಹತ್ತಿರ ಬೇಕಾದರೂ ಹಾಕೋಬೋದು. ಭಾಳ ದೊಡ್ಡ ಆಗೋದಿಲ್ಲ, ಪೊದೆಯ ಗಿಡ ಇದು. ಹಣ್ಣು ಚೆನ್ನಾಗಿರುತ್ತೆ. ಇದ್ರ ಮೂಲ ಇಂಡೋನೇಷ್ಯಾ ಮತ್ತು ಫಿಲಿಪೈನ್ಸ್ ಇದು. ಇದನ್ನು ಅಲ್ಲಿ ಟ್ರೆಡಿಷನಲ್ ಅಂದರೆ ಆಯುರ್ವೇದಿಕ್ ಇದರಲ್ಲಿ ಇದ್ರ ಎಲೆಯನ್ನು ಬಳಸ್ತಾರೆ, ಎಲೆ ಮತ್ತು ಹಣ್ಣನ್ನು. ಲಂಗ್ ಕ್ಯಾನ್ಸರ್ ಮತ್ತು ನಿಮೋನಿಯಾಕ್ಕೆ ಇದನ್ನು ಔಷಧಿಯಾಗಿ ಅಲ್ಲಿ ಬಳಸ್ತಾರೆ ಇದು ಅಂತ ಗೊತ್ತಿದೆ. ಇದರ ಎಲೆಗಳು ಸ್ವಲ್ಪ ನಮಗೆ ಅರಳಿ ಎಲೆ ಅಥವಾ ಇದ್ರ ಬಂದು ಇದು ಬಂದಂಗೆ ಬರ್ತದೆ ಇದರ ಔಷಧೀಯ ಗುಣಗಳಲ್ಲಿ. ನೋಡಿ ಸ್ನೇಹಿತರೆ, ಇದು ನನ್ನದು ಒಂದು ಮೂರು ವರ್ಷದ ಗಿಡ. ಇದು ಭಾಳ ದೊಡ್ಡ ಆಗೋದಿಲ್ಲ. ಫಿಲಿಪೈನ್ಸ್ ಮತ್ತು ಇಂಡೋನೇಷ್ಯಾದಲ್ಲಿ ಇದನ್ನು ಮನೆ ಎದುರುಗಡೆಗೆ ಟೆ ಅಲಂಕಾರಿಕವಾಗಿ ಆಮೇಲೆ ಔಷಧಿ ಇದಕ್ಕಾಗಿ ಇದನ್ನು ಬೆಳೆಸ್ತಾರೆ. ಇದರ ಎಲೆಯನ್ನು ಅವರು ಹೆಚ್ಚಿಗೆ ಬಳಸ್ತಾರೆ. ಇದರ ಹಣ್ಣು ಈ ರೀತಿ ಇರ್ತದೆ, ಇನ್ನೂ ಸ್ವಲ್ಪ ದೊಡ್ಡ ಬರ್ತದೆ. ಇದು ಹುಳಿ ಸಿಹಿಯ ಒಂದು ಹಣ್ಣಿದು. ಈ ಹಣ್ಣನ್ನು ನಾವು ಔಷಧಿಗೆ ಬಳಸಬಹುದು. ನಂದು ಈಗ ಹಣ್ಣುಗಳು ಪ್ರಾರಂಭ ಆಗಿದೆ ಅಷ್ಟೇ. ಮುಂದಿನ ದಿನಗಳಲ್ಲಿ ಇದು ಭಾಳಷ್ಟು ಬಿಡ್ತದೆ. ವರ್ಷ ಇಡೀ ಇರುವಂಥ ಒಂದು ಹಣ್ಣಿದು. ನೀವು ಸಹ ಇದನ್ನು ಟೆರೆಸ್ ಗಾರ್ಡನ್ ಅಥವಾ ಮನೆಗೆ ಹಾಕ್ಕೊಂಡು ಇದನ್ನು ಔಷಧಿಯಾಗಿ ಅಥವಾ ಚಂದಕ್ಕೂ ಬೆಳೆಸ್ಬೋದು. ನೋಡಿ, ಇದ್ರ ಗಿಡಗಳು ಸಹ ನನ್ನ ನರ್ಸರಿಯಲ್ಲಿ ಲಭ್ಯ ಇರ್ತದೆ. ಆಸಕ್ತರು ಸಂಪರ್ಕ ಮಾಡಿ ಗಿಡಗಳನ್ನು ಪಡ್ಕೊಳ್ಬೋದು ಬೇಕಾದರೆ. ಅಂದರೆ ಇದು ಸೀಮಿತ ಪ್ರಮಾಣದಲ್ಲಿ ಮಾತ್ರ ಇರ್ತದೆ, ಅಂದರೆ ಎಲ್ಲರೂ ಇದನ್ನು ತಗೊಂಡು ಹೋಗೋದಿಲ್ಲ. ಹಾಗಾಗಿ ನೀವು ಮುಂಚಿತವಾಗಿ ನನಗೆ ಹೇಳಿದರೆ ಇದರ ಗಿಡಗಳನ್ನು ಕೊಡ್ಬೋದು. ಇದನ್ನು ದೊಡ್ಡ ಸಂಖ್ಯೆಯಲ್ಲಿ ನಾವು ಗಿಡಗಳನ್ನು ಮಾಡೋದಿಲ್ಲ, ಬೇಡಿಕೆಗೆ ಅನುಗುಣವಾಗಿ ಇದ್ರ ಗಿಡವನ್ನು ಮಾಡ್ತೇವೆ. ಇಲ್ಲಿಯವರೆಗೆ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ಹಣ್ಣಿನೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.